Swarupa Sandarshana YouTube ಚಾನೆಲ್ನ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಮಾಧವಾನಂದ್. ಪ್ರಿಯ ವೀಕ್ಷಕರೇ, ಏಳು ಹನ್ನೊಂದು ಎಂಬ ನುಡಿಯನ್ನು ಕೇಳಿಯೇ ಇರುತ್ತೀರಿ. ಏನೋ ಒಂದನ್ನು ತುಂಬಾ ಕಷ್ಟಪಟ್ಟು ಸಾಧಿಸಿಕೊಂಡವರು ತಮ್ಮ ಸಾಧನೆಯ ಕಷ್ಟದ ಹಾದಿಯ ಬಗ್ಗೆ ಹೇಳುವಾಗ ಏಳು ಹನ್ನೊಂದು ಆಯಿತು ಎಂದು ಹೇಳುವುದನ್ನು ಕೇಳಿದ್ದೇವೆ. ಸಾಧನೆಯ ಹಾದಿ ಹೂವಿನದಲ್ಲ, ಕಲ್ಲು ಮುಳ್ಳಿನಿಂದ ಕೂಡಿದ್ದು, ಅದನ್ನು ಸಾಧಿಸಿಯೇ ಬಿಟ್ಟೆ ಎಂದು ಹೆಚ್ಚಳವನ್ನು ಹೇಳಿಕೊಳ್ಳುವುದು ಅವರ ಉದ್ದೇಶ. ಪ್ರಿಯ ವೀಕ್ಷಕರೇ, ಏಳು ಹನ್ನೊಂದು ಅಂದರೆ ಏನು ಅಂತ ಇತಿಹಾಸದಲ್ಲಿ ಗಮನಿಸುವುದಾದರೆ, Mahabharata ದಲ್ಲಿ ಕೌರವ ಪಾಂಡವರಿಗೆ ಯುದ್ಧ ಸಂಭವಿಸುತ್ತದೆ ಅಲ್ಲವೇ? ಆಗ ಪಾಂಡವರ ಕಡೆಯಲ್ಲಿ ಏಳು ಅಕ್ಷೋಹಿಣಿ ಸೈನ್ಯ ಮತ್ತು ಕೌರವರ ಕಡೆ ಹನ್ನೊಂದು ಅಕ್ಷೋಹಿಣಿ ಸೈನ್ಯವಿತ್ತು. ಎರಡೂ ಕಡೆಯೂ ಯುದ್ಧ ಸಂಭವಿಸಿ ಕೊನೆಗೆ ಎಲ್ಲರೂ ನಾಶವಾಗಿ ಪಾಂಡವರು ಮಾತ್ರ ಉಳಿಯುತ್ತಾರೆ. ದೊಡ್ಡ ಸೈನ್ಯದ ವಿರುದ್ಧ ಸಣ್ಣ ಸೈನ್ಯದ ಗೆಲುವು ಅದಾಗಿರುತ್ತದೆ. ಕೆಟ್ಟದರ ವಿರುದ್ಧ ಒಳ್ಳೆಯದರ ಗೆಲುವು ಅದು. ತಮ್ಮ ಸಾಧನೆಯು ಅದೇ ರೀತಿಯದು ಎಂದು ಒತ್ತಿ ಹೇಳುವುದಕ್ಕೆ ಈ ಏಳು ಹನ್ನೊಂದು ಬಳಕೆಯಾಗುತ್ತದೆ. ಪ್ರಿಯ ವೀಕ್ಷಕರೇ, ಏಳು ಮತ್ತು ಹನ್ನೊಂದು ಸೇರಿದರೆ ಹದಿನೆಂಟು. Mahabharata ದಲ್ಲಿ ಹದಿನೆಂಟಕ್ಕೆ ಬಹಳ ಮಹತ್ವ. ಸೇನೆಯು ಹದಿನೆಂಟು ಅಕ್ಷೋಹಿಣಿ, ಯುದ್ಧ ನಡೆದ ದಿನಗಳು ಹದಿನೆಂಟು, Mahabharata ದ ಪರ್ವಗಳು ಹದಿನೆಂಟು, ಅದರಲ್ಲಿಯ ಭಗವದ್ಗೀತೆಯ ಅಧ್ಯಾಯಗಳು ಹದಿನೆಂಟು. ಬಹುಶಃ ಆ ಪೌರಾಣಿಕ ಹಿನ್ನೆಲೆ ಈ ನುಡಿಗಟ್ಟಿಗೆ ಮೂಲವಾಗಿರಬಹುದು. ಶ್ರೀ ಕೃಷ್ಣಾರ್ಪಣಮಸ್ತು. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರೆಯಬೇಡಿ. ಹಾಗೆಯೇ ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಬೆಂಬಲಕ್ಕೆ ನಿಲ್ಲಿ ಎಂದು ಕೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಶುಭವಾಗಲಿ.